Hello.
Sir ನಮಸ್ಕಾರ, ನನ್ನ ಗಾಡಿ ಕಳಿಸಲ್ಲ, ಗಾಡಿ ಹೆಸರೇನು?
R X hundred sir.
ಮಾಡಲು?
Nineteen ninety two sir.
Owner ಎಷ್ಟಿದ್ದಾರೆ?
Fourth owner sir.
ಅದು ರನ್ನಿಂಗ್ ಮೀಟ್ರ್ ಚೆನ್ನಾಗಿದೆ, ಹೋಗಿದೆಯಾ?
ಮೀಟ್ರ್ ವರ್ಕ್ ಆಗ್ತಿಲ್ಲ ಸರ್, ಮೀಟ್ರ್ ಗೇರ್ ಹೋಗಿದ್ದಾವೆ.
ಟೈರ್ಗಳು ಎಷ್ಟು ಪರ್ಸೆಂಟ್ ಇದಾವೆ?
ಮುಂದೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅದ ಸರ್, ಹಿಂದೆ ಒಂದು ಫಿಫ್ಟಿ ಪರ್ಸೆಂಟ್ ಅದ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಹೆಂಗಿದೆ?
ಎಲ್ಲ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಕ್ಲಿಯರ್ ಅದ ಸರ್.
ಕರ್ನಾಟಕ ಪಾಸಿಂಗ, ಬೇರೆ ಸ್ಟೇಟಾ?
Karnataka sir, K sixteen.
ಗಾಡಿ ಕಂಡೀಷನ್ ಹೆಂಗಿದೆ?
ಫುಲ್ ರಿಸ್ಟೋರ್ ಮಾಡಿದ್ದ ಸರ್, ಇವಾಗ ಒಂದು ಒಂದು ಒಂದೂವರೆ ತಿಂಗಳಾಯ್ತು ಸರ್ ರಿಸ್ಟೋರ್ ಮಾಡಿ.
ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಆಯ್ತು ಸರ್.
ಎಲ್ಲಿ ಗಾಡಿ location?
Raichur sir, L B S Nagar ಬಾಜು ಅಲ್ಲಮಪ್ರಭು ಕಾಲೋನಿ ಅಂತ.
ರಾಯಚೂರಲ್ಲಿ ಇರೋದಾ?
ಹಾಂ ಸರ್.
ಏನು ಹೇಳ್ತೀರಿ ಗಾಡಿ ರೇಟು?
ಒನ್ ಸಿಕ್ಸ್ಟಿ ಹೇಳಕತ್ತೀವಿ sir, one fifty final sir.
Final ಅಂದ್ರೆ ಎಲ್ಲಿ ಗಂಟೆ ಆಗುತ್ತೆ?
One fifty sir.
One fifty, ಒಂದು ಲಕ್ಷದ ಐವತ್ತು ಸಾವಿರ?
ಹಾಂ, ಹೌದು ಸರ್.
ಭಾಳ ಆಯ್ತಲ್ಲ ರೇಟು.
ಆದರೆ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಆದ ಸರ್, ಮತ್ತು ರಿಸ್ಟೋರೇಷನ್ಗೆ ಅರವತ್ತೈದು ಸಾವಿರ ಆಗಿದೆ ಸರ್ ಇವಾಗ ಮಾಡಿದ್ದು.
ಬೇರೆ ಹೆಸರು ತೊಗೊಂಡ್ರೆ ಆರಾಮಾಗಿ ಟ್ರಾನ್ಸ್ಫರ್ ಆಗುತ್ತಾ?
ಹಾಂ, ಆಗುತ್ತೆ ಸರ್.
ಏನು ತೊಂದರೆ ಇಲ್ಲಲ್ಲ?
ಏನಿಲ್ಲ ಸರ್, ನಾನೇ ಮಾಡಿಸ್ಕೊಡಂದ್ರೆ ಮಾಡಿಸ್ಕೊಡ್ತೀನಿ sir.
Okay sir, video submit ಮಾಡ್ತಾ ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೀವು ಆದಷ್ಟು ಕಡಿಮೆ ಮಾಡಿಕೊಡ್ರಿ.
Okay sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.